ನಮಸ್ಕಾರ, ನಾನು ಶೋಭಾ. ನಾವು ಡೋರ್ ಮ್ಯಾಟ್ಸ್ ಅಂತೂ ಡೈಲಿ ವಾಶ್ ಮಾಡೋಕ್ಕಾಗಲ್ಲ. 2 ಡೇಸ್ಗೆ ಒಂದು ಟೈಮ್ ನೀವೇನು ಮಾಡಬೇಕಂದ್ರೆ, ಬಟ್ಟೆ ಒಗೆಯುವಾಗ ಬಳಸ್ತೀರಲ್ಲ ಬ್ರಷ್ಷು, ಆ ಬ್ರಷಲ್ಲಿ ಚೆನ್ನಾಗಿ ಈ ಥರ ಡೋರ್ ಮ್ಯಾಟ್ಸ್ ಮೇಲೆ ಉಜ್ತಾ ಇರಬೇಕು. ಈ ಥರ ಉಜ್ತಾ ಇದ್ದರೆ ಅದರಲ್ಲಿ ತುಂಬ ಕೂದಲು, ದಾರ ಎಲ್ಲ ನೋಡಿ ಸಿಕ್ಕಾಕ್ಕೊಂಡಿದೆ. ಇದೆಲ್ಲ ನೀಟಾಗಿ ಬಂದುಬಿಡುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇದರಲ್ಲಿ ತುಂಬ ಡಸ್ಟ್ ಕೂಡ ಇರುತ್ತೆ. ಸ್ವಲ್ಪ ಈ ಥರ ನೀವು ಆಚೆ ಅಂತೂ ಉದುರಿಸ್ತೀರಿ, ಉದುರಿಸ್ದಾಗ ಏನಾಗುತ್ತಂದರೆ ಅದಕ್ಕೆ ಸಿಕ್ಕಾಕ್ಕೊಂಡಿರೋ ದಾರ, ಕೂದಲು ಏನೂ ಬಂದುಬಿಡಲ್ಲ, ಬರೀ ಧೂಳು ಬರುತ್ತಷ್ಟೇ. ನೋಡಿ, ಕೆಳಗಡೆ ಕೂಡ ಎಷ್ಟೊಂದು ಧೂಳು ಉದುರಿದೆಯೋ. 2 ಡೇಸ್ಗೆ ಒಂದು ಟೈಮ್ ಇದನ್ನು ಟ್ರೈ ಮಾಡಿ ನೋಡಿ, ಬೇಕಂದರೆ ತುಂಬ ನೀಟಾಗಿಬಿಡುತ್ತೆ ನಿಮ್ಮ ಡೋರ್ ಮ್ಯಾಟ್ಸು. ನಾವು ಹಾಲು ಬಿಸಿ ಮಾಡಿದ ತಕ್ಷಣ ಕೆನೆ ಎತ್ಕೊಳ್ಳೋಕೆ ಹೋದರೆ ತುಂಬ ತೆಳುವಾಗಿ ಬರುತ್ತಲ್ವ, ನೀವು ಸ್ವಲ್ಪ ಹೊತ್ತು ಹಾಲು ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಮತ್ತು ನೀವು ಕೆನೆ ನೋಡಿ ಈ ಥರ ದಪ್ಪಗೆ ಎಲ್ಲೋ ಕಲರ್ ಬಂದಿರುತ್ತೆ. ಇದನ್ನ ಎತ್ಕೊಂಡು ಕೆನೆನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ವಾರಕ್ಕೊಂದು ಟೈಮ್ ತುಪ್ಪ ಮಾಡ್ಕೋಬೋದು. ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ತುಪ್ಪ ಮಾಡೋದು, ಬೇಕಾದರೆ ವಿಡಿಯೋ ಹೋಗಿ ನೋಡಿ. ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅನ್ಕೊತಾ ಇದ್ದೀರಾ, ಒಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ನಿಮ್ಮ ಹತ್ರ ಈ ಥರ ಸ್ಟ್ರೈನರ್ ಅಂತೂ ಇರುತ್ತೆ ಸ್ಟೀಲ್ದು. ಇದರಲ್ಲಿ ನಿಮ್ಮ ಬೆಳ್ಳುಳ್ಳಿನೂ ಸ್ವಲ್ಪ ಈ ಥರ ಒತ್ತಿದ್ರೆ ಸಾಕು, ಓಪನ್ ಆಗಿಬಿಡುತ್ತೆ ಮೇಲೆ ಸಿಪ್ಪೆ. ನೋಡಿ, ಈ ಥರ ಸ್ವಲ್ಪ ನಿಧಾನವಾಗಿ ಹಿಂಗೆ ಒತ್ತಿದ್ರೂ ಆ ಮೇಲೆ ಸಿಪ್ಪೆ ಎಲ್ಲ ನೀಟಾಗಿ ಓಪನ್ ಆದಾಗ ನೀವು ಬಿಡಿಸ್ಕೊಳ್ಳೋದು ತುಂಬ ಸುಲಭ. ಎಷ್ಟೇ ಬೆಳ್ಳುಳ್ಳಿ ಬೇಕಾದರೂ ಬಿಡಿಸ್ಕೋಬೋದು. ಇವಾಗ ಉಗುರಲ್ಲಿ ಜಾಸ್ತಿ ನಾವು ಬಿಡ್ಸೋಕ್ಕಾಗಲ್ಲ. ಈ ಥರ ಸ್ಟ್ರೈನರ್ ಸಹಾಯದಿಂದ ಅಂತೂ ನೀವು ತುಂಬ ಬೆಳ್ಳುಳ್ಳಿ ಬಿಡಿಸ್ಕೋಬೇಕು. ಬೇಕಾದರೆ ಟ್ರೈ ಮಾಡಿ ನೋಡಿ, ಈ ಟ್ರಿಕ್ಸ್ ಕೂಡ ತುಂಬ ಚೆನ್ನಾಗಿದೆ. ಚಪಾತಿ ಇಲ್ಲ ದೋಸೆ ಮಾಡುವಾಗ ಈ ಥರ ಸ್ಪೂನ್ ಬಳಸ್ತಾ ಇರ್ತೀವಲ್ಲ, ಈ ಥರದೊಂದು ಸ್ಪೂನ್ ಇದ್ದರೆ ಸಾಕು. ನಾನು ಉಲ್ಲನ್ ದಾರ ತಗೊಂಡಿದ್ದೀನಲ್ಲ, ನೀವು ಉಲ್ಲನ್ ದಾರನೇ ಅಲ್ಲ, ಸ್ವಲ್ಪ ದಪ್ಪ ಇರೋ ದಾರನ ತಗೊಂಡು 2 ಸುತ್ತು ತಿರುಗಿಸ್ಬೇಕು. ಆ ಹೋಲ್ ಒಳಗಡೆಯಿಂದ ಹಾಕ್ಕೊಂಡು 2 ಸುತ್ತು ತಿರುಗಿಸಿ ಲಾಸ್ಟಲ್ಲಿ ಗಂಟು ಹಾಕ್ಬಿಡಿ. ಗಂಟು ಹಾಕ್ಬಿಟ್ಟು ಎಕ್ಸ್ಟ್ರಾ ದಾರ ಕಟ್ ಮಾಡಿಬಿಡಿ. ಮತ್ತು ಇನ್ನೂ ಒಂದು ಎಕ್ಸ್ಟ್ರಾ ದಾರ ತಗೋಬೇಕು. ನೋಡಿ, ಎಕ್ಸ್ಟ್ರಾಸ್ ಕಟ್ ಮಾಡಿಬಿಡ್ತಾ ಇದ್ದೀನಿ. ಮತ್ತು ಇನ್ನೊಂದಷ್ಟುದ್ದ ಎಕ್ಸ್ಟ್ರಾ ದಾರ ತಗೊಂಡು ಸ್ಪೂನ್ ತಿರುಗಿಸ್ಬಿಟ್ಟು ಗಂಟು ಹಾಕ್ಬಿಡಿ. ಗಂಟು ಹಾಕ್ಬಿಟ್ಟು ನಾನು ಕನಕಾಂಬ್ರ ಮತ್ತು ಮಲ್ಲಿಗೆ ಎರಡು ತಗೊಂಡಿದ್ದೀನಿ. ನಿಮ್ಮ ಹತ್ರ ಕನಕಾಂಬ್ರ, ಸಣ್ಣ ಮಲ್ಲಿಗೆ ಇಲ್ಲ ಕಾಕಡ ಇದ್ದರೆ ಅದನ್ನು ಬೇಕಾದರೂ ಈ ಥರನೇ ಕಟ್ಬೋದು. ನೋಡಿ, ಕನಕಾಂಬ್ರ ಒಂದು 2 ಹೂ ಇಟ್ಬಿಟ್ಟು ಮತ್ತು ಒಂದೇ ಒಂದು ಮಲ್ಲಿಗೆ ಇಟ್ಬಿಟ್ಟು ಗಂಟು ಹಾಕ್ಕೋಬೇಕು. ಗಂಟು ದಾರ ನೆತ್ತಿ ನೋಡಿ 2 ಕನಕಾಂಬ್ರ ಇಟ್ಟು ಒಂದೇ ಒಂದು ಗುಂಡು ಮಲ್ಲಿಗೆ ಇಡ್ತಾಯಿದ್ದೀನಿ. ಮತ್ತು ಈ ದಾರ ಇರುತ್ತಲ್ಲ, ಇದನ್ನು ಆ ಕಡೆಗೆ ಹಾಕಿ ಎರಡೂ ದಾರನ ಸೇರಿಸ್ಬಿಟ್ಟು ಗಂಟು ಹಾಕಬೇಕು. ಮಧ್ಯದಲ್ಲಿಂದ ಅಲ್ಲ, ಎರಡೂ ದಾರನ ಸೇರಿಸ್ಬಿಟ್ಟೆ ಹಾಕಬೇಕು. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. 2 ಕನಕಾಂಬ್ರ, ಒಂದು ಗುಂಡು ಮಲ್ಲಿಗೆ, ಮತ್ತು ಈ ದಾರನೆತ್ತಿ ಆ ಕಡೆಗೆ ಹಾಕಿ ಎರಡೂ ದಾರನ ಸೇರಿಸ್ಬಿಟ್ಟು ಗಂಟು ಹಾಕ್ಕೊಂಡು ಬರಬೇಕು. ಇದು ತುಂಬ ಸುಲಭ ನೋಡಿ, ತೋರಿಸ್ತಾ ಇದ್ದೀನಿ. ಒಂಥರ ಡಿಫ್ರೆಂಟಾಗೂ ಇರುತ್ತೆ. ನಾವು ಕಾಮನ್ನಾಗಿ ಒಂದೇ ಥರ ಕಟ್ತೀವಿ, ಒಂದೇ ಥರ ಮುಡ್ಕೊಳ್ಳೋ ಬದಲು ನೀವು ಏನಾದರೂ ಫೆಸ್ಟಿವಲ್ಸು ಇಲ್ಲ ಅಂದರೆ ಏನಾದರೂ ಫಂಕ್ಷನ್ಸ್ ಇದ್ದಾಗ ಗಂಟು ಹಾಕ್ಕೊತೀರಿ, ಇಲ್ಲ ಮಕ್ಳಿಗೇನಾದರೂ ನಾವು ಲಂಗ ಬ್ಲೌಸು, ಲಂಗ ಹೊಣಿ ಹಂಗೆ ಹಾಕಿದಾಗ ಅವ್ರಿಗೂ ಗಂಟು ಥರ ಹಾಕ್ತೀವಲ್ಲ, ಅದಕ್ಕೆ ಸುತ್ತಕ್ಕಂತೂ ಇದು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಡಿಫ್ರೆಂಟಾಗೂ ಇರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಸುಲಭ. ಹೂ ಕಟ್ಟಕ್ಕೆ ಬರಲ್ಲ ಅನ್ನೋರು ಕೂಡ ಇದನ್ನು ಟ್ರೈ ಮಾಡ್ಬೋದು.
ಒಂದು ಬಟ್ಲಿಕ್ಕೊಂಡು ಚಿಕ್ಕ ಕಪ್ಪಲ್ಲಿ 2 ಕಪ್ಪಷ್ಟು ಮೈದಾ, ನಮಗೆ ಮೈದಾ ಬೇಡ ಅನ್ನೋರು 1 ಕಪ್ ಮೈದಾ 1 ಕಪ್ ಗೋಧಿ ಹಿಟ್ಟು ಹಾಕ್ಕೋಬೋದು, ನಿಮ್ಮ ಚಾಯ್ಸು. ಮತ್ತು ಒಂದು ಪಿಂಚ್ ಉಪ್ಪು ಹಾಕ್ಕೊಳ್ಳಿ. ಅರಿಶಿನ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗೆಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಕುಕ್ಕಿಂಗ್ ಆಯಿಲು ಮಿಕ್ಸ್ ಆದಮೇಲೆ ಕುಕ್ಕಿಂಗ್ ಆಯಿಲ್ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನೀರು ಒಂದು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡೆ ಹಿಟ್ಟು ಕಲಿಸ್ಕೋಬೇಕು. ನಾವು ಚಪಾತಿ ಹಿಟ್ಟು ಕಲಿಸ್ತೀರಲ್ಲ, ಆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗೇ ಇರಲಿ. ನೋಡಿ, ಹಿಟ್ಟು ಕಲಸಿದ ಮೇಲೆ ತೋರಿಸ್ತಾ ಇದ್ದೀನಿ. ಒಂದಿಷ್ಟು ಮೆತ್ತಗಿದ್ರೆ ಸಾಕು. ಅದ್ರ ಮೇಲೇನೂ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸೈಡ್ಗೆ ಇಕ್ಬಿಡೋಣ. ಮುಚ್ಚಳ ಇಟ್ಬಿಟ್ಟು ಸೈಡ್ಗೆ ಇಟ್ಬಿಡಿ. ಮತ್ತು ಗ್ಯಾಸ್ ಮೇಲೆ ಒಂದು ಬಟ್ಲಿಟ್ಕೊಂಡು 1 ಕಪ್ಪಷ್ಟು ಬೆಲ್ಲ, ಈ ಸ್ವಲ್ಪ ಪುಡಿ ಮಾಡಿರೋ ಬೆಲ್ಲ, ಅದೇ ಕಪ್ಪಲ್ಲೇ 2 ಕಪ್ಪಷ್ಟು ನೀರು ಹಾಕ್ಬಿಡಿ. ನೋಡಿ, ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ಏನು ಪಾಕ ಏನು ಅವಶ್ಯಕತೆ ಇಲ್ಲ, ಬರೀ ಕರಗಿದ್ರೆ ಸಾಕು. ಇದನ್ನು ಸೈಡ್ಗೆ ಇಡೋಣ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು 2 ಕಪ್ಪಷ್ಟು. ಇದನ್ನು ಜರಡಿ ಹಿಡಿದ್ಬಿಟ್ಟೆ ತಗೊಳ್ಳಿ, ಗಂಟುಗಳಿರಬಾರ್ದು. ನಾನು ಅಷ್ಟೇ ಜರಡಿ ಹಿಡ್ಕೊಂಡಿದ್ದೀನಿ. ಒಂದು 5 ನಿಮಿಷ ಗ್ಯಾಸ್ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಇದರಲ್ಲಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಒಳ್ಳೆ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು 5 ನಿಮಿಷ ಹುರ್ಕೊಬಿಡಿ. ನಾನು ಒಂದು 5 ನಿಮಿಷ ಹುರ್ಕೊಬಿಟ್ಟೆ. ಮತ್ತು ರವೆ 2 ಟೇಬಲ್ ಸ್ಪೂನು, ಇದು ಉಪ್ಪಿಟ್ಟು ರವೆನೇ, ಇದನ್ನು ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ಮತ್ತು ಸಕ್ಕರೆ ಒಂದು 2 ಟೇಬಲ್ ಸ್ಪೂನು, ಇದು ನಿಮ್ಮ ಚಾಯ್ಸ್, ನಮಗೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಒಂದು 1/4 ಟೇಬಲ್ ಸ್ಪೂನ್ ಹಾಕ್ಕೊಂಡು ಮತ್ತೇನು ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ಮತ್ತು ನೀವು ಫಸ್ಟೇ ಬೆಲ್ಲ ಪಾಕ ಮಾಡಿ ಇಟ್ಟಿರ್ತೀರಲ್ಲ, ಇದನ್ನು ಸ್ಟ್ರೈನರಲ್ಲಿ ಒಂದು ಸತಿ ಸೋದಿಸ್ಬಿಡಿ, ಏನಾದರೂ ಕಲ್ಲು ಹಂಗಿದ್ರೆ ಹೋಗಲಿ. ಮತ್ತು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ತಿರುಗಿಸ್ತಾ ಇರಬೇಕು. ಗ್ಯಾಸ್ ಮಾತ್ರ ನೀವು ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ತಕ್ಷಣ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಕ್ಕೊಂಡೆ ಸ್ವಲ್ಪ ಸ್ವಲ್ಪ ಬೆಲ್ಲದ ಪಾಕ ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು. ಯಾರಿಗೆ ನಮಗೆ ಬೇಳೆ ಬಿಸಿ ಮಾಡೋಕ್ಕೆ ಬರಲ್ಲ, ಪಾಕ ಮಾಡೋದೇ ಕಷ್ಟ, ಅಂದರೆ ಹೂರಣ ಮಾಡೋದೇ ಕಷ್ಟ ಅನ್ನೋರು ಒಂದು ಸತಿ ಇದನ್ನು ಟ್ರೈ ಮಾಡಿ, ತುಂಬಾ ಸುಲಭ. ನೋಡಿ, ನಿಮಗೆ ಬೆಲ್ಲ ಪಾಕ ಮಾಡೋ ಅಷ್ಟಿಲ್ಲ, ಮತ್ತು ಬೆಲ್ಲ ಬೇಳೆ ಎಷ್ಟು ಬಿಸಿಯಾಗಿದೆ ನಮ್ಗೆ ಗೊತ್ತಾಗಲ್ಲ, ಮತ್ತು ಬೇಗ ನಮಗೆ ಒಬ್ಬಟ್ಟು ಆಗಬೇಕನ್ನೋರು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ಹೂರಣ ರೆಡಿ ಆಯಿತು. ಉಂಡೆ ಮಾಡಿ ಸೈಡ್ಗೆ ಇಟ್ಬಿಟ್ಟಿದ್ದೆ, ಕಣಕನೂ ರೆಡಿಯಾಗಿದೆ. ಇವಾಗ ಬಾಳೆ ಎಲೆ ಮೇಲೆ ಇಟ್ಬಿಟ್ಟು ತಟ್ಬಿಟ್ಟು ತೋರಿಸ್ತೀನಿ. ನಿಮಗೆ ಟೈಮ್ ಇಲ್ಲ, ತಕ್ಷಣವೇ ಒಬ್ಬಟ್ಟು ಮಾಡಬೇಕಂದಾಗ ಇದು ಈ ಥರ ಬೇಕಾದರೂ ಟ್ರೈ ಮಾಡ್ಬೋದಂತ ತೋರಿಸಿದ್ದೀನಿ. ಇದು ಟೇಸ್ಟು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ ಅನ್ನೋರು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ, ಬೇಗನೂ ಆಗುತ್ತೆ ಮತ್ತು ನಿಮ್ಮದು ಕೆಟ್ಟೋಗೋದು ಕೂಡ ಇಲ್ಲ. ಇವಾಗ ಕಣಕ ಇಟ್ಬಿಟ್ಟು ಹೂರ್ಣನೂ ಒಳಗಡೆ ಇಟ್ಬಿಟ್ಟಿದ್ದೆ. ಸುತ್ತಲೂ ಕವರ್ ಮಾಡಿಬಿಟ್ಟು ಎಕ್ಸ್ಟ್ರಾ ಏನಾದರೂ ಇದ್ದರೆ ತೆಗೆದುಬಿಡಿ. ನೋಡಿ, ತಿರುಗಿಸ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡು ತಟ್ಟೋದಷ್ಟೇ. ಅದ್ರ ಮೇಲೆ ನಾನು ನಮ್ಮ ಮಕ್ಕಳದು ಬೈಂಡಿಂಗ್ ಶೀಟ್ ಇತ್ತು, ಬೈಂಡಿಂಗ್ ಶೀಟ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇನ್ನು ಪ್ಲಾಸ್ಟಿಕ್ ಕವರ್ ಇದ್ದರೆ ಹಾಕ್ಕೊಂಡು ಕೈಯಲ್ಲೇ, ಏನು ಲಟ್ಸೋದೇನು ಬೇಡ, ಕೈಯಲ್ಲೇ ತಟ್ಟುಬಿಡಿ, ತೆಳುವಾಗಿ ಬರುತ್ತೆ. ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟ್ ಅಂತೂ. ನೋಡಿ, ತೆಳುವಾಗಿ ತಟ್ಟುಬಿಟ್ಟಿದ್ದೀನಲ್ಲ. ಇವಾಗ ಗ್ಯಾಸ್ ಮೇಲೆ ಹೆಂಚು ಬಿಸಿಯಾಗಕ್ಕೆ ಇಟ್ಬಿಟ್ಟಿದ್ದೆ. ಬಾಳೆ ಎಲೆನೇ ಎತ್ಬಿಟ್ಟು ಹೆಂಚು ಮೇಲೆ ಹಾಕ್ಬಿಟ್ಟು ನೋಡಿ, ಕೈಯಲ್ಲಿ ಸ್ವಲ್ಪ ಆ ಎಲೆ ಎಲೆನೇ ಹಾಕ್ಬಿಡಿ. ಸೈಡಲ್ಲಿ ಸ್ವಲ್ಪ ಕೈಯಲ್ಲಿ ಹಿಂಗಂದರೆ ನೀಟಾಗಿ ಬಂದುಬಿಡುತ್ತೆ. ಇವಾಗ ಎರಡೂ ಕಡೆ ಸುಟ್ಕೊಳ್ಳೋದು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಎರಡೂ ಕಡೆ ಸುಟ್ಕೋಬೇಕು. ಇದು ಸೇಮ್ ಪೂರಿ ಉಬ್ಬುತ್ತಲ್ವ, ಹಂಗೆ ಉಬ್ಕೊಂಡು ಬರುತ್ತೆ. ಸ್ವಲ್ಪ ಆಯಿಲ್ ಹಾಕಿ, ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಎರಡೂ ಕಡೆ ಸುಟ್ಕೋಬೇಕು. ನೀವೇ ನೋಡಿ, ನಿಮ್ಮದು ಕರೆಕ್ಟಾಗಿದೆ ಹೂರಣ, ಕಣಕ ಕರೆಕ್ಟಾಗಿ ಮಾಡಿದ್ದೀರಿ, ಎಲ್ಲಿ ಗ್ಯಾಪ್ ಇಲ್ದಿರ ಕರೆಕ್ಟಾಗಿ ತಟ್ಟಿದ್ದೀರಂದರೆ ಸೇಮ್ ಪೂರಿ ಹೆಂಗೆ ಉಬ್ಬುತ್ತಲ್ವ ಹಂಗೆ ಉಬ್ಕೊಂಡು ಬರುತ್ತೆ. ನೋಡಿ, ನಂದು ಸೇಮ್ ಎಲ್ಲ ಪರ್ಫೆಕ್ಟಾಗಿದೆ, ಅದರಿಂದ ಅದು ಉಬ್ಕೊಂಡು ಬರ್ತಾಯಿದೆ ಪೂರಿ ಥರ. ತುಂಬ ಚೆನ್ನಾಗಿರುತ್ತೆ, ಬೇಕಾದರೆ ಟ್ರೈ ಮಾಡಿ. ನೀವು ಎಷ್ಟೊತ್ತಾದರೂ ಇಟ್ಟರೂ ಸಾಫ್ಟಾಗೇ ಇರುತ್ತೆ. ನೋಡಿದ್ರಲ್ಲ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಸೇಮ್ ಎಲ್ಲನೂ ಇದೇ ಥರ ಬಂದಿತ್ತು. ನಾನೊಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಮಾಡ್ಕೊಂಡಿರೋ ಮೆಜರ್ಮೆಂಟ್ಗೆ ಒಂದಿಷ್ಟು ಒಬ್ಬಟ್ಟಾಗಿದೆ. ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ನನಗೆ ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.